ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನು ನಮ್ಮನ್ನು ಪ್ರತಿದಿನ ಪ್ರೀತಿ ಮಾಡಿ ತನ್ನ ಕರುಣೆಯ ಕರದಿಂದ ಹಿಡಿದು ಅನುಗ್ರಹಿಸಿ ನಡೆಸುತ್ತಿರುವ ಆತನಾಗಿರುವ ಯೇಸುವಿನ ಮಧುರ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಲ್ಲವ? ದೇವರ ವಾಕ್ಯವನ್ನು ಧ್ಯಾನಿಸೋಣವ. ಪ್ರಿಯ ದೇವಜನವೇ, ಕಮ್ಮಾರನು ನಿಮಗೆ ಗೊತ್ತಿದೆ, ಆಯುಧಗಳನ್ನು ತಯಾರು ಮಾಡುವಾತನು. ನೀವು ಗಮನಿಸಿರಿ, ಯುದ್ಧಕ್ಕೆ ಹೋಗುವಂಥ ವ್ಯಕ್ತಿಯ ಕೈಯಲ್ಲಿ ಕಮ್ಮಾರನು ಸರಿಯಾದ ಕೆಲಸ ಮಾಡದೆ ಕಳುಹಿಸುವುದಿಲ್ಲ. ಆ ಕಮ್ಮಾರನು ಒಂದು ಕತ್ತಿಯನ್ನು, ಬರ್ಜಿಯನ್ನು, ಒಂದು ಆಯುಧವನ್ನು ಹಳೆಯ ಕಾಲಗಳಲ್ಲಿ ಯುದ್ಧಕ್ಕೆ ಕಳುಹಿಸಬೇಕಾದರೆ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಹದ ಮಾಡಿ, ಶಾರ್ಪ್ ಮಾಡಿ ಕಳುಹಿಸಬೇಕು. ಆ ಶಾರ್ಪ್ ಮಾಡಬೇಕಾದ್ರೆ ಆ ಕಮ್ಮಾರನು ಅದನ್ನು ಬೆಂಕಿಯಲ್ಲಿ ಸುಡಬೇಕಾಗಿತ್ತು, ಚೆನ್ನಾಗಿ ತಟ್ಟಬೇಕಾಗಿತ್ತು, ನೀರಲ್ಲಿ ಇಡಬೇಕಾಗಿತ್ತು. ಅದನ್ನು ಎಲ್ಲ ರೀತಿಯಾಗಿ ಸಿದ್ಧಪಡಿಸಿ ಆ ನಂತರ ಅದು ಉಪಯೋಗಕ್ಕೆ ಬರುವಂಥದ್ದು ಆಗಿರುತ್ತಿತ್ತು. ನನ್ನ ಪ್ರಿಯ ದೇವಜನವೇ, ದೇವರು ಇವತ್ತು ಉಪಯೋಗಿಸುವುದಕ್ಕಿಂತ ಮುಂಚೆ ಹಾಗೆ ನಮ್ಮನ್ನು ಕೂಡ ಸಿದ್ಧಪಡಿಸುತ್ತಾನಂತೆ. ಹಾಗಾದರೆ ಬನ್ನಿ, ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ಸಮುವೇಲನ ಪತ್ರಿಕೆ ಗ್ರಂಥ 10ನೇ ಅಧ್ಯಾಯ 9ನೇ ವಚನ. ಸೌಲನು ಸಮುವೇಲನನ್ನು ಬಿಟ್ಟು ಹೊರಟ ಕೂಡಲೇ ದೇವರು ಅವನಿಗೆ ನೂತನ ಹೃದಯವನ್ನು ಕೊಟ್ಟನು. ಅದೇ ದಿನದಲ್ಲಿ ಆ ಎಲ್ಲ ಗುರುತುಗಳು ಸಂಭವಿಸಿದವು. ಆಮೇನ್. ದೇವಜನವೇ, ಇಲ್ಲಿ ಹಳೆಯ ಒಡಂಬಡಿಕೆಯಲ್ಲಿರುವಂಥ ಸೌಲ ಮಹಾರಾಜನ ಕುರಿತಾಗಿ ಮಾತನಾಡ್ತಾ ಇದೆ. ಆತನಿನ್ನೂ ಅರಸನಾಗಲಿಲ್ಲ. ಆದರೆ ಅರಸನಾಗುವುದಕ್ಕಿಂತ ಮುಂಚೆ ದೇವರು ಅವನನ್ನು ಸರಿಯಾದ ರೀತಿಯಲ್ಲಿ ಸಿದ್ಧಪಡಿಸುವುದನ್ನು ನೋಡುತ್ತಾ ಇದ್ದೇವೆ. ನಾವು ನೋಡುತ್ತೇವೆ, ಮಾನಕ್ಕೆ ಮುಂಚೆ, ಗೌರವಕ್ಕೆ ಮುಂಚೆ, ಬಹುಮಾನಕ್ಕೆ ಮುಂಚೆ, ಉನ್ನತಿಗಿಂತ ಮುಂಚೆ ಕಷ್ಟ, ಅವಮಾನ, ವೇದನೆ, ಶೋಧನೆಗಳು ನಾವು ನೋಡುತ್ತಾ ಇರುತ್ತೇವೆ. ಇಲ್ಲಿ ಗಮನಿಸುವಾಗ ಸೌಲನ ಜೀವಿತದಲ್ಲಿಯೂ ಕೂಡ ಒಂದು ಕಳೆದು ಹೋಗುವಿಕೆ, ಕಷ್ಟಪಡುವಿಕೆ, ಸುತ್ತುವಿಕೆ, ಆದರೆ ಕೊನೆಗೆ ದೇವರು ಕಳುಹಿಸಿದಂಥ ಭಕ್ತನಾದ ಸಮುವೇಲನ ಬಳಿಗೆ ಬರುವುದನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಗಮನಿಸಬೇಕಾದಂಥ ಈ ವಾಕ್ಯದಲ್ಲಿ ನೋಡುತ್ತೇವೆ, ಸೌಲನು ಸಮುವೇಲನ ಬಳಿಯಲ್ಲಿ ಅನೇಕ ಕಾರ್ಯಗಳನ್ನು ಕೇಳುತ್ತಾ ಇರುತ್ತಾನೆ. ಆದರೆ ಈಗ ಸಮುವೇಲನಾದಂಥ ಗುರುವಾದಂಥ ಅಭಿಷೇಕಿಸಿದಾತನಾದಂಥ ಸಮುವೇಲನನ್ನು ಬಿಟ್ಟು ಹೋಗಬೇಕಾದಂಥ ಕಾಲವು ಬರುತ್ತಾ ಇದೆ. ದೇವಜನವೇ, ದೇವರು ನಮ್ಮನ್ನು ಉಪಯೋಗಿಸುವುದಕ್ಕಿಂತ ಮುಂಚೆ ನಮ್ಮನ್ನು ಆತನು ಸಿದ್ಧಪಡಿಸುತ್ತಾನೆ. ಆ ಸಿದ್ಧತೆಯಲ್ಲಿ ನೋವು ಇರುತ್ತದೆ, ಒಂಟಿತನ ಇರುತ್ತದೆ, ವಿರೋಧ ಇರುತ್ತದೆ, ಕಷ್ಟ ಇರುತ್ತದೆ. ಆದುದರಿಂದಲೇ ಇಲ್ಲಿ ನಾವು ಗಮನಿಸುತ್ತೇವೆ, ಸೌಲನು ಸಮುವೇಲನನ್ನು ಬಿಟ್ಟು ಹೋಗಬೇಕಾಯಿತು. ಯಾರಾದರೂ ನಮ್ಮನ್ನು ಬಿಟ್ಟು ಹೋದರೆ ಅದರ ವೇದನೆ ಹೇಗಿರುತ್ತದಂತ ನಿಮಗೆ ಬಿಟ್ಟು ಹೋದಾಗಲೇ ಗೊತ್ತಿರುತ್ತದೆ. ಯಾಕೆಂದರೆ ನಮ್ಮೊಟ್ಟಿಗೆ ಇದ್ದು ನಮ್ಮವರಂತೆ ನಟಿಸಿ ನಮ್ಮ ಜೊತೆಗಿರುತ್ತೇವೆಂದು ಮಾತು ಕೊಟ್ಟು ಸ್ವಲ್ಪ ಏರುಪೇರು ಆದಾಗ ನಮಗೇ ವಿರೋಧಿಯಾಗಿ ನಿಂತುಕೊಂಡು ವಿರೋಧತ್ವವನ್ನು ಮಾಡಿ ಅವರು ಹಿಂತಿರುಗಿ ಹೊರಟು ಹೋಗ್ತಾರೆ. ಅದರ ವೇದನೆ ಚುಚ್ಚುವಂತಿರುತ್ತದೆ, ನಮಗೆ ಬಹಳ ಬಾಧೆಯನ್ನು ಕೊಡುವಂಥದ್ದು ಅದಾಗಿರುತ್ತದೆ. ಈಗ ಸಮುವೇಲನ ಬಳಿಯಲ್ಲಿ ಎಲ್ಲ ವಿಷಯಗಳನ್ನು ಕಲಿಯುತ್ತಿದ್ದಂಥ ಸೌಲನು ಈಗ ಸೌಲನನ್ನು ಬಿಟ್ಟು ಹಿಂತಿರುಗಿ ಹೋಗಬೇಕಾಯಿತು ಬಂತು. ಆದರೆ ಒಂದು ವಿಷಯ, ಅವನು ಹಿಂತಿರುಗಿ ಹೋಗಬೇಕಾದಾಗ ದೇವರು ಅವನಿಗೆ ಮಾಡಿದಂಥ ಒಳ್ಳೆ ಕೃತ್ಯ ಏನೆಂದರೆ, ಸಮುವೇಲನಿಗೆ ದೇವರು ನೂತನ ಹೃದಯವನ್ನು ಕೊಟ್ಟನು. ನೂತನ ಹೃದಯ ಅಂತ ಹೇಳಿದರೆ ಹೊಸ ಆಲೋಚನೆಗಳು, ಅಭಿಷೇಕವು, ದೇವರು ಅದ್ಭುತ ಕಾರ್ಯಗಳನ್ನು ಮಾಡಿ ನಮ್ಮನ್ನು ನಡೆಸುತ್ತಾನೆ. ದೇವಜನವೇ, ಕೆಲವರು ನಮ್ಮನ್ನು ಬಿಟ್ಟು ಹೋದಾಗ ದೇವರು ಬೇರೆ ಕೆಲವರನ್ನು ನಮ್ಮ ಜೀವಿತದಲ್ಲಿ ತರುತ್ತಾರೆ. ಆದರೆ ಬಿಟ್ಟು ಹೋದವರನ್ನು, ಬಿಟ್ಟು ಹೋದದ್ದನ್ನು ನೆನೆಸಿಕೊಂಡು ಕೂತುಕೊಳ್ಳಬಾರದು. ಅದು ನಮ್ಮ ಆರೋಗ್ಯಕ್ಕೂ ನಮ್ಮ ಮನಸ್ಸಿಗೂ ಕುಟುಂಬಕ್ಕೂ ಒಳ್ಳೆಯದಲ್ಲ. ಕೆಲವು ಸ್ನೇಹಿತರಿರುತ್ತಾರೆ, ಬಂಧುಗಳಿರುತ್ತಾರೆ, ಸಭಿಕರಿರುತ್ತಾರೆ, ವಿಶ್ವಾಸಿಗಳಿರುತ್ತಾರೆ. ಸಭೆಗಳನ್ನು ನಡೆಸುವಾಗ ನಾವು ಅದನ್ನು ಅನುಭವ ಮಾಡಿದ್ದೇವೆ. ಎಷ್ಟೋ ಜನರು ಪಾಸ್ಟ್ರೆ ನಾವಿದ್ದೀವಿ ನಾವಿದ್ದೀವಿ ಅಂತ ಬರ್ತಾರೆ. ಒಂದೊಂದು ಸಾರಿ ಚರ್ಚಿಗೆ ಬರ್ತಾರೆ, ಆದರೆ ನಂತರ ಬಿಟ್ಟು ಹೊರಟು ಹೋಗ್ತಾರೆ. ಕೆಲವರು ತಿಂಗಳುಗಳಿರ್ತಾರೆ, ಕೆಲವರು ವರ್ಷಗಳಿರ್ತಾರೆ. ಕೆಲವೆಲ್ಲ ನೋಡಿದ ನಂತರ ಅವರು ಹೋಗುವುದು ಮಾತ್ರ ಅಲ್ಲ, ಬೇರೆಯವ್ರನ್ನೂ ಕೂಡ ಕರ್ಕೊಂಡು ಹೋಗ್ಬಿಡ್ತಾರೆ. ಅಂದರೆ ಅವರಿಗಿಷ್ಟವಾಗಿರಲಿಲ್ಲವಾದರೆ ನಮ್ಮನ್ನು ಒಂಟಿ ಮಾಡಿ ಹೊರಟು ಹೋಗುತ್ತಾರೆ. ಈಗ ಸೌಲನು ಒಂಟಿಯಾಗಿ ಹೋಗಬೇಕಾಗಿರುವುದು ಏನೋ ಬೇರೆ ವಿಷಯಕ್ಕಾಗಿ ಅಲ್ಲ, ಬದಲಾಗಿ ಅವನು ದೊಡ್ಡ ಕಾರ್ಯಕ್ಕಾಗಿ ಹೋಗುತ್ತಾ ಇದ್ದಾನೆ. ನಿಮ್ಮ ಜೀವಿತದಲ್ಲಿ ಕೆಲವು ಸಾರಿ ನೀವು ಒಂಟಿಯಾಗಿದ್ದರೆ ದೇವರು ಏನೋ ನಿಮಗೆ ಕಲಿಸ್ತಾ ಇದ್ದಾರೆ, ನೀವೇನೋ ಮಾಡಬೇಕಾದ ಕಾರ್ಯ ಇದೆ, ಅದಕ್ಕೋಸ್ಕರನೇ ದೇವರು ನಿಮ್ಮನ್ನು ಒಂಟಿಯಾಗಿ ಮಾಡಿದ್ದಾರೆ.
ಸುತ್ತಲೂ ಜನರಿದ್ದರು, ಸಂಬಂಧಿಕರಿದ್ದರು, ಮಕ್ಕಳು ಮೊಮ್ಮಕ್ಕಳಿದ್ದರೂ ಕೂಡ ಕೆಲವು ಸಾರಿ ನೀವು ಒಂಟಿಯಾಗಿರುವಂತೆ ಆಗುತ್ತದೆ. ಈ ಸೌಲನು ಇಲ್ಲಿ ಬಿಟ್ಟು ಹೋಗುವಾಗ ದೇವರು ಅವನಿಗೆ ನೂತನ ಹೃದಯವನ್ನು ಕೊಟ್ಟನು. ಯಾವ ರೀತಿಯಾಗಿ ಅಂತ ನಾವು ನೋಡುವಾಗ, ಇಲ್ಲಿಂದ ಒಬ್ಬರಿಂದ ತಿರುಗಿ ಹೋಗುವಾಗ ದೇವರ ಉದ್ದೇಶವನ್ನು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಸಮುವೇಲನನ್ನು ಬಿಟ್ಟು ಹೋಗುತ್ತಿದ್ದಾನೆ, ಆದರೆ ದೇವರ ಕಾರ್ಯಕ್ಕಾಗಿ ಮುನ್ನುಗ್ಗಿ ಹೋಗುತ್ತಾ ಇದ್ದಾನೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ಕಾರ್ಯಗಳು ನಮಗೆ ನಡೆದಾಗ ಅವು ದೇವರ ಹತ್ತಿರಕ್ಕೆ ನಮ್ಮನ್ನು ತರುತ್ತವೆ. ಕಷ್ಟಗಳು ಬಂದಾಗ ನಾವು ದೇವರ ಹತ್ತಿರಕ್ಕೆ ಬರುತ್ತೇವೆ. ಸಂಕಟಗಳು ಬಂದಾಗ ದೇವರ ಹತ್ತಿರಕ್ಕೆ ಬರುತ್ತೇವೆ. ಯಾಕೆಂದರೆ ಮೊದಲು ನಾವು ವ್ಯಕ್ತಿಗಳನ್ನು ಪ್ರೀತಿಸುತ್ತಿದ್ದೆವು, ವ್ಯಕ್ತಿಗಳಿಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದೆವು, ವಸ್ತುಗಳಿಗೆ ಪ್ರಾಮುಖ್ಯತೆಯನ್ನು ಕೊಡುತ್ತಿದ್ದೆವು. ಆದರೆ ಯಾವಾಗ ನಮ್ಮಿಂದ ವಸ್ತುಗಳು ಅಂದರೆ ವಾಹನಗಳು, ಆಸ್ತಿಗಳು, ಹಣವು, ಕೆಲಸಗಳು ನಮ್ಮನ್ನು ಬಿಟ್ಟು ಹೋಗುತ್ತವೋ ಆಗ ನಾವು ದೇವರ ಹತ್ತಿರಕ್ಕೆ ಬರುತ್ತೇವೆ. ಸಮುವೇಲನನ್ನು ಬಿಟ್ಟಂಥ ಸೌಲನು ನೂತನ ಹೃದಯವನ್ನು ಪಡೆದುಕೊಂಡನು. ಅದೇ ದಿನದಲ್ಲಿ ಆ ಎಲ್ಲ ಗುರುತುಗಳು ಸಂಭವಿಸಿದವು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ದೇವಜನವೇ, ದೇವರ ದೊಡ್ಡ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಸಣ್ಣ ವಿಧೇಯತೆಯಿಂದ ಪ್ರಾರಂಭವಾಗುತ್ತದೆ. ಸೌಲನು ಕೂಡ ಏನು ಮಾಡ್ತಾನೆ ಗೊತ್ತಾ? ಅಲ್ಲೇ ನಿಂತುಕೊಳ್ಳದೆ ಅಲ್ಲಿಂದ ಹಿಂತಿರುಗಿ ಒಂಟಿಯಾಗಿ ದೇವಭಕ್ತನನ್ನು, ಗುರುವನ್ನು ಬಿಟ್ಟು ನಡೆಯುತ್ತಿದ್ದಾನೆ. ಆದರೆ ಯಾವಾಗ ಅವನು ನಡೆಯುತ್ತಾನೋ, ಯಾವಾಗ ದೇವರ ಮಾತಿಗೆ ವಿಧೇಯನಾಗುತ್ತಾನೋ, ದೇವರು ಅವನಿಗೆ ನೂತನ ಹೃದಯವನ್ನು ಕೊಡುತ್ತಾನೆ. ನಾವು ಕಂಫರ್ಟ್ ಝೋನಿಂದ ಆಚೆ ಬರಬೇಕು. ನಾವು ಇದ್ದಲ್ಲಿಯೇ ಇರುವುದು, ಇದರಲ್ಲೇ ಚೆನ್ನಾಗಿದೆ, ಇದೇ ನನಗೆ ಖುಷಿ ಕೊಡುತ್ತಾ ಇದೆ, ಇದಕ್ಕಿಂತ ಬೇರೆ ಏನು ಬೇಕು ಅಂತ ಹೋಗುವುದಲ್ಲ. ಬದಲಾಗಿ ನಾವು ಕರ್ತನು ತೋರಿಸಿದ ದಾರಿಗೆ ವಿಧೇಯತೆಯನ್ನು ಸೂಚಿಸಬೇಕು. ಸೌಲನು ಪ್ರಾರಂಭದಲ್ಲಿ ದೇವರ ಮಾತಿಗೆ ವಿಧೇಯತೆಯನ್ನು ಸೂಚಿಸಿದನು. ಆದುದರಿಂದಲೇ ದೇವರು ಅವನನ್ನು ಅಭಿಷೇಕಿಸಿದನು. ಅಬ್ರಹಾಮನು ದೇವರ ಮಾತಿಗೆ ವಿಧೇಯತೆಯನ್ನು ಸೂಚಿಸಿದನು. ಅದಕ್ಕೆ ನಂಬಿಕೆಗೆ ಮೂಲ ಪಿತನಾದನು ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯವನ್ನು ನಾವು ನೋಡುವಾಗ, ಯಾವಾಗ ಈ ಒಂದು ಸೌಲನ ಹೃದಯದಲ್ಲಿ ಮಾರ್ಪಾಡು ಬಂದಿತೋ ಅದು ಅವನಿಗೆ ಅಭಿಷೇಕವನ್ನು ತಂದಿತು, ಆಶೀರ್ವಾದವನ್ನು ತಂದಿತು. ಯೆಹೆಜ್ಕೇಲನ ಗ್ರಂಥದಲ್ಲಿ 36ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ, ನಾನು ನಿಮಗೆ ಹೊಸ ಮನಸ್ಸನ್ನು ಕೊಟ್ಟು ನಿಮ್ಮಲ್ಲಿ ನೂತನ ಸ್ವಭಾವವನ್ನು ಹುಟ್ಟಿಸುವೆನು, ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದು ಮೃದುವಾದ ಹೃದಯವನ್ನು ನಿಮಗೆ ದಯಪಾಲಿಸುವೆನು. ಈ ಸೌಲನ ಕಠಿಣವಾದ ಕ್ರೂರವಾದ ಗಡಸಾದ ಹೃದಯವನ್ನು ತೆಗೆದು ಯಾವಾಗ ಮೃದುವಾದ ಹೃದಯವನ್ನು ದೇವರು ಇವನಿಗೆ ಅನುಗ್ರಹಿಸಿಕೊಟ್ಟನೋ ಅದಕ್ಕೆ ಸೌಲನ ಹೃದಯವು ಮಾರ್ಪಟ್ಟಿದೆ ಎಂಬುದಕ್ಕೆ ಸೂಚನೆಗಳು ಕಾಣಿಸ್ತಾ ಇದ್ದಾವೆ. ಒಬ್ಬ ವ್ಯಕ್ತಿ ಬದಲಾಗಿದ್ದಾರೆ ಎನ್ನುವುದಕ್ಕೆ ಅವರ ಮಾತು, ನಡವಳಿಕೆ, ಜೀವಿತ ತೋರಿಸಿಕೊಡುತ್ತದೆ. ಹಾಗೆ ಸೌಲನ ಜೀವಿತವು ಮೃದುವಾಗಿದೆ, ಮಾರ್ಪಟ್ಟಿದೆ ಎಂಬುದನ್ನು ಆ ಅಧ್ಯಾಯದಲ್ಲಿ ನಾವು 10ನೇ ವಚನದಲ್ಲಿ ನೋಡಬಹುದಾಗಿದೆ. ಮೊದಲ ಸಮುವೇಲ 10ನೇ ಅಧ್ಯಾಯ ಅದರ 10ನೇ ವಾಕ್ಯವನ್ನು ನೀವು ಓದುವುದಾದರೆ ಅಲ್ಲಿ ಹೇಳುತ್ತದೆ, ಅವನು ದೇವಗಿರಿಗೆ ಬಂದ ಕೂಡಲೇ ಪರವಶವಾದ ಪ್ರವಾದಿ ಸಮೂಹವು ತನ್ನೆದುರಿಗೆ ಬರುವುದನ್ನು ಕಂಡನು. ದೇವರಾತ್ಮವು ಅವನ ಮೇಲೆ ಬಂದದ್ದರಿಂದ ಅವನೂ ಪರವಶನಾಗಿ ಅವರೊಳಗೆ ಸೇರಿ ಪ್ರವಾದಿಸಿದನು. ಅಂದರೆ ಯಾರು ದೇವರನ್ನು ಪ್ರವಾದಿಸ್ತಾ ಇದ್ದಾರೋ, ಆರಾಧಿಸ್ತಾ ಇದ್ದಾರೋ ಅವರೊಟ್ಟಿಗೆ ಸೇರಿ ದೇವರನ್ನು ಆರಾಧಿಸುವುದಕ್ಕೆ ನೋಡ್ತಾ ಇದ್ದಾನೆ. ಇಲ್ಲಿ ಗಮನಿಸಬಹುದು, ಈಗಾಗಲೇ ಇವನು ಕತ್ತೆಗಳನ್ನು ಕಳ್ಕೊಂಡಿದ್ದಾನೆ, ಅದರ ಚಿಂತೆಯಲ್ಲಿದ್ದನು. ಆದರೆ ಈಗ ಆ ಚಿಂತೆಯನ್ನೆಲ್ಲ ಮರೆತು ಬಿಟ್ಟಿದ್ದಾನೆ. ಯಾವಾಗ ನಾವು ದೇವರ ಪರವಶರಾಗುತ್ತೇವೋ, ದೇವರಾತ್ಮನಿಂದ ತುಂಬಲ್ಪಡುತ್ತೇವೋ, ನೂತನ ಹೃದಯವನ್ನು ಧರಿಸಿಕೊಳ್ಳುತ್ತೇವೋ, ಖಂಡಿತವಾಗಿಯೂ ನಾವು ಚಿಂತೆಗಳನ್ನು ಬಿಟ್ಟು ಬಿಡುತ್ತೇವೆ, ಚಿಂತೆಗಳನ್ನು ದೇವರ ಮೇಲೆ ಹಾಕಿಬಿಡುತ್ತೇವೆ. ದೇವರು ನೋಡಿಕೊಳ್ಳುತ್ತಾರೆ ಎಂದು ನಾವು ನಿಶ್ಚಿಂತರಾಗುತ್ತೇವೆ. ಆಗ ದೇವರಿಗೆ ಸ್ತೋತ್ರ ಮಾಡುತ್ತೇವೆ, ಆರಾಧಿಸುತ್ತೇವೆ, ಸ್ತುತಿಸುತ್ತೇವೆ. ಇವತ್ತು ನಿಮ್ಮ ಜೀವಿತಗಳಲ್ಲಿ ಚಿಂತೆಗಳಿರಬಹುದು, ಆದರೂ ನೀವು ದೇವರನ್ನು ಆರಾಧಿಸುವುದಕ್ಕೂ ವಾಕ್ಯ ಕೇಳುವುದಕ್ಕೂ ಬಂದಿದ್ದೀರಲ್ಲವಾ? ಅದರರ್ಥ ನಿಮ್ಮಲ್ಲಿ ದೇವರಾತ್ಮನು ಕೆಲಸ ಮಾಡಿರುವುದರಿಂದ ಅವನು ಪರವಶನಾಗಿ ಅವರೊಳಗೆ ಸೇರಿ ಪ್ರವಾದಿಸಿದನು, ಇಲ್ಲವೇ ಆರಾಧಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ದೇವರಾತ್ಮನು ಬರುವಾಗ, ವಿಧೇಯತೆ ಬರುವಾಗ ನಮಗೆ ಸಂತೋಷ ಬರುತ್ತದೆ, ಚಿಂತೆ ಹೋಗುತ್ತದೆ. ದೇವರ ವಾಕ್ಯದಲ್ಲಿ ಯೋಹಾನ 14:15ನೇ ವಾಕ್ಯದಲ್ಲಿ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಿರಿ. ನಾವು ಯಾವಾಗ ದೇವರನ್ನು ಪ್ರೀತಿಸ್ತೇವೋ ಕೊರತೆಗಳು, ಚಿಂತೆಗಳನ್ನು ಮರೆತು ಬಿಟ್ಟು, ಅದು ಬಂದರೂ ಬರದೇ ಇದ್ದರು, ನಡೆದರೂ ನಡೆಯದೇ ಇದ್ದರೂ, ನಾನು ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತೇನೆ ಎಂದು ನಾವು ತೀರ್ಮಾನಿಸುತ್ತೇವೆ. ಅದು ನಮಗೆ ಸಂತೋಷ ಕೊಡುತ್ತದೆ. ಕರ್ತನ ಸಮ್ಮುಖ, ಕರ್ತನ ಪಾದ ನಮಗೆ ಸಂತೋಷ ಕೊಡುವಂಥದ್ದಾಗಿದೆ. ನನ್ನ ಪ್ರಿಯ ದೇವಜನವೇ, ಈಗ ಯಾವ ರೀತಿಯಾಗಿ ಅವನು ಒಂದು ವೇಳೆ ದೇವರ ಕಡೆಗೆ ತಿರುಗಿಕೊಳ್ಳುತ್ತಾನೋ, ಒಂದು ವಿಧೇಯತೆಯನ್ನು ಸೂಚಿಸ್ತಾನೆ, ದೇವರನ್ನು ಆರಾಧನೆ ಮಾಡ್ತಾನೆ. ಆನಂತರ ನಾವು ಮೊದಲ ಸಮುವೇಲ 11ನೇ ಅಧ್ಯಾಯ 5 ಮತ್ತು 6ರಲ್ಲಿ ನೋಡುವಾಗ, ಅಷ್ಟರಲ್ಲಿ ಸೌಲನು ಹೊಲದಿಂದ ದನಗಳನ್ನು ಒಡೆದುಕೊಂಡು ಬಂದನು. ಅವನು ಜನರು ಗೋಳಾಡುವುದಕ್ಕೆ ಏನು ಕಾರಣವೆಂದು ಕೇಳಲು ಅವನಿಗೆ ಯಾಬೇಷಿನವರ ವರ್ತಮಾನವನ್ನು ತಿಳಿಸಿದರು. ಆಗ ಯೆಹೋವನ ಆತ್ಮವು ಅವನ ಮೇಲೆ ಬಂದಿತು. ಅವನು ಅತ್ಯಂತ ಕುಪಿತನಾದನು. ಕುಪಿತನಾಗಿನು ಅಂತ ಹೇಳಿದರೆ ಇಂಗ್ಲೀಷಲ್ಲಿ ಹೇಳ್ತದೆ ಕಂಪ್ಯಾಷನ್ ಅಂತ ಹೇಳ್ತದೆ. ಅಂದರೆ ಅವರನ್ನು ನೋಡಿದಾಗ ಮನ ಮರುಗಿದನು. ನೋಡಿ, ದೇವರ ಮಕ್ಕಳಲ್ಲಿ ಮನ ಮರುಗುವಿಕೆ ಇರುತ್ತದೆ. ಯಾರಾದರೂ ಅಳುತ್ತಿದ್ದರೆ, ಏನಾದರೂ ತೊಂದರೆ ಆಗಿದ್ದರೆ ಅದನ್ನು ನೋಡುತ್ತಾ ನಾವು ಸುಮ್ಮನೆ ಇರುವುದಿಲ್ಲ. ಅವರನ್ನು ಸಾಂತ್ವನ ಮಾಡುತ್ತೇವೆ, ಅವರಿಗಾಗಿ ನಿಂತುಕೊಳ್ಳುತ್ತೇವೆ, ಅವರನ್ನು ಧೈರ್ಯಪಡಿಸಿ ಅವರನ್ನು ಬಲಪಡಿಸುತ್ತೇವೆ. ಮೊದಲು ಸೌಲನು ಈ ರೀತಿ ಇರಲಿಲ್ಲ. ಹಳೆಯ ಒಡಂಬಡಿಕೆಯ ಸೌಲನು ಈ ರೀತಿ ಇರಲಿಲ್ಲ. ಯಾವಾಗ ಅವನು ಅವರ ಹತ್ತಿರಕ್ಕೆ ಬಂದು ಅವರು ಏನಾಗಿದೆ ಅಂತ ನೋಡಲಿಕ್ಕೆ ಬರುತ್ತಾನೋ, ದೇವರಾತ್ಮವು ಆತನ ಮೇಲೆ ಬಂದು ಅದನ್ನು ನೋಡಿ ಕುಪಿತನಾದನು. ಕೆಲವು ಸಾರಿ ಕ್ರೂರ ಮನಸ್ಸು, ಕಠಿಣ ಹೃದಯ ಇರುವುದಾದರೆ, ಹೌದಾ ಬಿಡಪ್ಪ, ಇದೆಲ್ಲ ಕಾಮನ್ ಬಿಡಪ್ಪ ಅಂದುಕೊಳ್ತೇವೆ. ಆದರೆ ಯಾವಾಗ ನಮ್ಮಲ್ಲಿ ದೇವರಾತ್ಮ ಇದೆಯೋ ಪ್ರತಿ ಕಾರ್ಯಕ್ಕೆ ನಾವು ಸ್ಪಂದಿಸ್ತೇವೆ. ಓ, ಇದು ಮುಖ್ಯ, ಇದು ಬೇಕು, ಇದು ಸರಿ ಇದೆ ಎಂದು ಹೇಳಿ ನಾವು ಸ್ಪಂದಿಸುತ್ತೇವೆ. ಇವತ್ತು ನೀವು ಸ್ಪಂದಿಸ್ತೀರಲ್ವಾ? ಯಾಕೆಂದರೆ ನಿಮ್ಮಲ್ಲಿ ದೇವರಾತ್ಮನಿದ್ದಾನೆ. ಆಮೇನ್. ದೇವಜನವೇ, ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ಖಂಡಿತವಾಗಿ ಕೃಪಾಶೀರ್ವಾದಗಳು ನಮ್ಮನ್ನು ಆವರಿಸಬೇಕಾ. ದೇವರ ವಾಕ್ಯ ಹೇಳುತ್ತದೆ, ಯಾವಾಗ ಅವನು ಅವರನ್ನು ಕಂಡನೋ ಅವನ ಮನಸ್ಸು ಏನಾಯಿತು? ಕುಪಿತವಾಯಿತು. ಕಂಪ್ಯಾಷನ್ ಬಂತು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿ ದೇವಜನವೇ, ದೇವರು ನಮಗೆ ತನ್ನ ಆತ್ಮನನ್ನು ಸುರಿಸುವಾಗ ಆತನು ನಮಗೆ ಮನಮರುಗುವಿಕೆ ಕೊಡುತ್ತಾನೆ. ಒಬ್ಬ ಮಿಷನರಿಯವರು ಹೀಗೆ ಹೇಳುತ್ತಾರೆ, ನಾನು ಸೇವೆ ಮಾಡುವುದಕ್ಕೆ ಸ್ಥಳವನ್ನು ಮಾತ್ರ ದೇವರು ಕೊಡಲಿಲ್ಲ, ಆ ಸ್ಥಳದಲ್ಲಿರುವ ವ್ಯಕ್ತಿಗಳ ಮೇಲೆ ಅನುಕಂಪ ಬರುವಂತೆ ಮಾಡಿದ್ದಾನೆ. ಅವರನ್ನು ಪ್ರೀತಿ ಮಾಡುವಂತೆ, ಅವರ ಮೇಲೆ ಕರುಣೆ ತೋರಿಸುವಂತೆ, ಅವರಿಗಾಗಿ ಮನಮರುಗುವಂತೆ ನನ್ನ ಸಿದ್ಧಪಡಿಸಿದ್ದಾರೆ ಎಂದು ಮಿಷನರಿಯವರು ಹೇಳ್ತಾರೆ. ಹೌದು, ನಾವು ಒಂದು ಸ್ಥಳಕ್ಕೆ ಹೋದರೆ ಸಾಲದು, ಆ ಸ್ಥಳದಲ್ಲಿ ಆ ಕೆಲಸದ ಮೇಲೆ ಪ್ರೀತಿ ಬರಬೇಕು, ಆ ಕೆಲಸ ಮಾಡಬೇಕೆಂಬ ಹಂಬಲ ಬರಬೇಕು. ಹಾಗೆ ಮಿಷನರಿಗಳ ಜೀವಿತದಲ್ಲಿ ಅದು ಬಂದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಅವನ ಜೀವಿತದಲ್ಲಿ ಹುಡುಕಿಕೊಂಡು ಹೋಗಿದಂಥ ಆ ಕಾರ್ಯ ಅವನ ಜೀವಿತವನ್ನು ಮಾರ್ಪಡಿಸಿತು. ನಿಮ್ಮ ನನ್ನ ಜೀವಿತಗಳಲ್ಲಿ ಕೆಲವು ಸಾರಿ ಕೆಲವು ಕಾರ್ಯಗಳೇನಾಗ್ತವೆ ಗೊತ್ತಾ? ನಮ್ಮನ್ನು ಮಾರ್ಪಡಿಸುತ್ತವೆ. ನೋಡಿ, ಈ ಸೌಲನನ್ನು ದೇವರು ಒಳ್ಳೆ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಂಡನು.
ಆದರೆ ದಿನ ಕಳೆದಂತೆ ಅದೇ ವ್ಯಕ್ತಿ ಅವಿಧೇಯತೆಯನ್ನು ಸೂಚಿಸಿದನು. ವಿಧೇಯತೆಯು ಆಶೀರ್ವಾದವನ್ನು ತಂದರೆ ಅವಿಧೇಯತೆಯು ಆಶೀರ್ವಾದವನ್ನು ಕಿತ್ತುಕೊಳ್ಳುತ್ತದೆ. ವಿಧೇಯತೆಯು ಅಭಿಷೇಕವನ್ನು ನಿಮಗೆ ತಂದರೆ ಅದೇ ಅವಿಧೇಯತೆಯು ಅಭಿಷೇಕವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ವಿಧೇಯತೆಯು ಅಧಿಕಾರವನ್ನು ನಿಮಗೆ ಕೊಟ್ಟರೆ ಅದೇ ಅವಿಧೇಯತೆಯು ನಿಮ್ಮ ಅಧಿಕಾರವನ್ನು ಕಿತ್ತುಕೊಳ್ಳುವಂತೆ ಮಾಡುತ್ತದೆ. ಸೌಲನ ಜೀವಿತದಲ್ಲಿ ನಡೆದದ್ದು ಅದೇನೆ. ಬಹಳ ದುಃಖಕರವಾದಂಥ ವಿಷಯ ಏನಂದರೆ, ಎಷ್ಟು ಅವನು ಅನುಕಂಪ ತೋರಿಸಿ ವಿಧೇಯನಾಗಿ ಅಭಿಷಿಕ್ತನಾಗಿ ದೇವರಾತ್ಮನಿಂದ ತುಂಬಿದವನಾದನು. ಅವಿಧೇಯತೆಯನ್ನು ಸೂಚಿಸುವುದರ ಮೂಲಕ ಅವನಲ್ಲಿದ್ದದ್ದೆಲ್ಲವೂ ಕಳೆದುಕೊಳ್ಳಲ್ಪಟ್ಟಿತು. ನಾವು ಮೊದಲ ಸಮುವೇಲನ ಗ್ರಂಥ 15ನೇ ಅಧ್ಯಾಯಕ್ಕೆ ಬಂದಾಗ 26ನೇ ವಾಕ್ಯದಲ್ಲಿ, ಅದಕ್ಕೆ ಸಮುವೇಲನು, ನಾನು ಹಿಂತಿರುಗಿ ನಿನ್ನ ಜೊತೆಯಲ್ಲಿ ಬರುವುದಿಲ್ಲ, ನೀನು ಯೆಹೋವನ ಮಾತನ್ನು ತಳ್ಳಿಬಿಟ್ಟದ್ದರಿಂದ ಆತನು ನಿನ್ನನ್ನು ಇಸ್ರಾಯೇಲರ ಅರಸುತನದಿಂದ ತಳ್ಳಿಬಿಟ್ಟಿದ್ದಾನೆ ಎಂದು ಹೇಳಿ ತಿರುಗಿಕೊಂಡು ಹೊರಡಲು. ಸಮುವೇಲನು ಅಭಿಷೇಕಿಸಿದವನು. ಕೆಲವು ಸಾರಿ ನಾವು ಹೇಳ್ತೀವಲ್ವಾ, ನಮ್ಮ ಕೈಯಾರೆ ನಾವು ಎತ್ತು ಒತ್ತು ಸಾಕಿ ಸಲಹಿ ಕೊಟ್ಟು ಪೋಷಿಸಿ, ಅಯ್ಯೋ ಅವರೇ ನಮಗೆ ಅವಿಧೇಯರಾದರೆ, ಅಭಿಷೇಕಿಸಿದವನು, ಬೋಧಿಸಿದವನು, ಧೈರ್ಯಪಡಿಸಿದವನು ಸಮುವೇಲನು. ಆದರೆ ದುಃಖದಿಂದ ಸಮುವೇಲನು ಹೇಳ್ತಾ ಇದ್ದಾನೆ, ಸೌಲನೇ, ನಿನ್ನನ್ನು ನಾನೇ ಅಭಿಷೇಕ ಮಾಡಿದೆ, ಆದರೆ ನಾನು ನಿನ್ನ ಜೊತೆ ಬರೋದಿಲ್ಲ. ಕೆಲವು ವರ್ಷಗಳಾದ ಮೇಲೆ ನಾನು ನಿನ್ನ ಜೊತೆ ಬರುವುದಿಲ್ಲ. ಯಾಕೆ? ನೀನು ಕರ್ತನ ಮಾತನ್ನು ತಳ್ಳಿಬಿಟ್ಟಿದ್ದೀಯ, ಬಿಟ್ಬಿಟ್ಟಿದೀಯ, ಆತನಿಂದ ದೂರ ಆಗ್ಬಿಟ್ಟಿದೀಯ, ಆತನ ಮಾತಿಗೆ ಅವಿಧೇಯತೆಯನ್ನು ತೋರಿಸಿದ್ದೀಯ, ಅದರಿಂದ ನಾನು ಬರಲ್ಲ ಅಂತ ತಿರುಗಿಕೊಳ್ಳುವಾಗ ಸೌಲನು ಆತನ ಬಟ್ಟೆಯನ್ನು ಹಿಡಿದು ಹರಿದು ಬಿಡ್ತಾನೆ. ಇನ್ನಷ್ಟು ಕೋಪ ಬರ್ತದೆ. ನನ್ನ ಪ್ರಿಯ ದೇವಜನವೇ, ಅದೇನು ಹೇಳ್ತಾರಲ್ಲ, ಉಬ್ಬಿನಿಂದ ದೊಬ್ಬು ಅಂತ ಹೇಳ್ತಾರೆ. ಅಂದರೆ ಸೌಲನು ಹೇಗೆ ಉಬ್ಬಿಕೊಂಡನೋ ಹಾಗೆ ದೊಬ್ಬಲ್ಪಟ್ಟನ. ವಿಧೇಯತೆ ಬಹಳ ಮುಖ್ಯ. ವಿಧೇಯತೆ ಆಶೀರ್ವಾದಕ್ಕೆ ಮೂಲ, ಅವಿಧೇಯತೆ ನಮ್ಮ ಆಶೀರ್ವಾದವನ್ನು ಕಳ್ಕೊಳ್ಳೋದಕ್ಕೆ ಮೂಲ. ಈ ದಿನ ನಿಮ್ಮನ್ನು ನನ್ನನ್ನು ದೇವರು ನೆನಪಿಸುತ್ತಿರುವಂಥ ಕಾರ್ಯ ಏನಂದರೆ, ದೇವರು ಆಶೀರ್ವಾದ ಕೊಟ್ಟರು, ಅದ್ಭುತ ಮಾಡಿದರು, ಅಭಿಷೇಕ ಮಾಡಿದರು ಅಂದ ತಕ್ಷಣ ಗರ್ವಿಷ್ಠರಾಗಬಾರ್ದು.
ನಾವು ಸ್ವಜ್ಞಾನವನ್ನು, ನಮ್ಮ ಜ್ಞಾನವನ್ನು ನಾವು ಅತಿ ಹೆಚ್ಚಾಗಿ ನೆನೆಸಬಾರ್ದು. ನನಗೇನು ಎಲ್ಲ ಇದೆ, ನನಗೇನು ಎಲ್ಲ ನಡೆಯುತ್ತೆ ಅಂತ ಅಂದುಕೊಳ್ಳಬಾರ್ದು. ದೇವರು ಅದನ್ನು ಇಷ್ಟಪಡುವುದಿಲ್ಲ. ಯಾರನ್ನು ದೇವರು ಇಷ್ಟಪಡುತ್ತಾನೋ ಅವರನ್ನು ದೇವರು ನೂತನ ಮನಸ್ಸಿನಿಂದ ತುಂಬಿಸುತ್ತಾನೆ. ನೂತನ ಮನಸ್ಸು ಅಂದರೆ ಆರಾಧನೆ, ಅಭಿಷೇಕ, ಅಧಿಕಾರ, ಆಶೀರ್ವಾದ, ಇದೆಲ್ಲವೂ ಅದರಲ್ಲಿ ಬರ್ತದೆ. ಅದಕ್ಕೆ ದೇವರ ವಾಕ್ಯ ರೋಮ 12:1-2 ಹೇಳಿದ ಪ್ರಕಾರವಾಗಿ ನಮ್ಮನ್ನು, ನಮ್ಮ ದೇಹಗಳನ್ನು ನಾವು ದೇವರಿಗೆ ಸಜೀವ ಯಜ್ಞವಾಗಿ ಸಮರ್ಪಿಸಬೇಕು. ಪ್ರಾರಂಭದಲ್ಲಿ ಎಲ್ಲರೂ ಚೆನ್ನಾಗೇ ಇರ್ತಾರೆ. ಹೋಗ್ತಾ ಹೋಗ್ತಾ ಅದೇನು ಹೇಳ್ತಾರಲ್ಲ, ಹೋಗ್ತಾ ಹೋಗ್ತಾ ರಾಜನ ಕುದುರೆ ಕತ್ತೆ ಆಯಿತು ಅನ್ನೋ ಥರ ಮೊದಲು ಸ್ಪೀಡಾಗಿ ಓಡ್ತಾ ಇರ್ತದೆ, ನಿಧಾನವಾಗಿ ಆನಂತರ ಕತ್ತೆ ಆಗೋಗುತ್ತೆ. ಕುದುರೆ ಜೋರಾಗಿ ಓಡುತ್ತೆ, ಕತ್ತೆ ನಿಧಾನವಾಗಿ ಹೋಗುತ್ತೆ. ಹಾಗೆ ನಾವು ದೇವರಲ್ಲಿ ಮೊದಲ ಪ್ರೀತಿಯನ್ನು ಕಳೆದುಕೊಳ್ಳುತ್ತೇವೆ. ಕಾರಣ ಅವಿಧೇಯತ್ವ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವ ದೇವಜನವೇ, ಸೌಲನಂತೆ ಇರುವುದು ನಾವು ಬೇಡ, ಅವಿಧೇಯತೆ ತೋರಿಸುವುದು ಬೇಡ. ನಮ್ಮ ಚಿಂತಾಭಾರಗಳನ್ನು ಕರ್ತನ ಮೇಲೆ ಹಾಕೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಕನಿಕರಿಸುವನು. ಪ್ರಾರ್ಥಿಸೋಣವ. ಪ್ರೀತಿಯ ದೇವರೇ, ಈ ದಿನಕ್ಕಾಗಿ ನಿಮಗೆ ವಂದನೆ ಮಾಡುತ್ತೇವೆ. ನಿಮಗೆ ನೂತನ ಹೃದಯವನ್ನು ಕೊಡುತ್ತೇನೆ ಎಂದು ಹೇಳಿದ್ದಿ. ಅದಕ್ಕೆ ಕಾರಣ ದೇವರೇ ವಿಧೇಯತ್ವ. ವಿಧೇಯತ್ವದಿಂದ ಆಶೀರ್ವಾದ, ಆರೋಗ್ಯ, ಅಧಿಕಾರ, ಅಭಿಷೇಕ ಎಲ್ಲ ಕಾರ್ಯಗಳು ನಮಗೆ ಸಿಗುತ್ತವೆ. ಅದೇ ಅವಿಧೇಯತ್ವ ನಮ್ಮಲ್ಲಿರುವಂಥ ಆಶೀರ್ವಾದಗಳನ್ನು ಕಿತ್ತುಕೊಳ್ಳುತ್ತದೆ. ಈ ದಿನ ನಿನ್ನ ಮಕ್ಕಳಾಗಿ ನಿನ್ನನ್ನು ದೃಷ್ಟಿಸಿದಂಥ ಮಕ್ಕಳಿಗೆ ನೀನು ಎಷ್ಟೋ ಉನ್ನತವಾದಂಥ ಆಶೀರ್ವಾದವನ್ನು ತಲೆ ತಲೆಮಾರುಗಳಿಗೂ ಕೊಟ್ಟಿದ್ದಿ. ದೇವರೇ, ಸೌಲನ ನಂತರ ಅದೇ ಅಭಿಷೇಕ, ಅದೇ ಆತ್ಮನು ದಾವೀದನ ಮೇಲೆ ಹೋದನು. ಆ ಆತ್ಮವು ದಾವೀದನ ಮೇಲೆ ಹೋಯಿತು. ಆದರೆ ದಾವೀದನು ಅದನ್ನು ತನ್ನ ಯುಗ ಯುಗಾಂತರಗಳಿಗೂ ಜನಾಂಗಗಳಿಗೂ ಬಳಸಿಕೊಂಡನು ಸ್ವಾಮಿ. ಈ ದಿನ ನಾವು ಸ್ವಲ್ಪ ಕಾಲ ಅದನ್ನು ಹೊಂದಿಕೊಂಡು ಆನಂತರ ಬಿಟ್ಟು ಬಿಡುವುದಲ್ಲ ಕರ್ತನೆ. ನಿಮ್ಮಿಂದ ಸಿಕ್ಕ ಆಶೀರ್ವಾದವನ್ನು, ಅಭಿಷೇಕವನ್ನು ನಿರಂತರವಾಗಿ ನಾವು ಕಾಪಾಡಿಕೊಳ್ಳುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದಿನ ಈ ವಾಕ್ಯವನ್ನು ಕೇಳಿ ದೇವರೇ ನಿಮ್ಮ ಪಾದ ಸನ್ನಿಧಿಯಲ್ಲಿ ತಮ್ಮನ್ನು ಸಜೀವ ಯಜ್ಞವಾಗಿ ಅರ್ಪಿಸಿಕೊಳ್ಳುವಾಗ ಮೊದಲ ಕೊಟ್ಟ ಸೌಲನ ಅಭಿಷೇಕವನ್ನು ನಮಗೂ ಕೊಡ್ರಿ. ದಾವೀದನಿಗೆ ಕೊಟ್ಟ ಅಭಿಷೇಕವು ನಮಗೂ ಸಿಗಲಿ ಕರ್ತನೆ. ನಾವು ಅವಿಧೇಯರಾಗದೆ ವಿಧೇಯತೆಯಿಂದ ನಿನ್ನನ್ನು ಅನುಸರಿಸುವುದಕ್ಕೆ ಸಹಾಯ ಮಾಡಿರಿ. ಈ ವಾಕ್ಯವನ್ನು ಕೇಳಿದಂಥ ಪ್ರತಿ ದೇವಜನರು ದೇವರೇ ಅಭಿಷೇಕಿಸಲ್ಪಡಲಿ, ಆಶೀರ್ವದಿಸಲ್ಪಡಲಿ. ಎಲ್ಲ ಚಿಂತಾ ಭಾರಗಳನ್ನು ನಿನ್ನ ಮೇಲೆ ಹಾಕಲಿ. ಸೌಲನು ಆರಂಭದಲ್ಲಿ ಕತ್ತೆಗಳ ಕಳೆದೋಗಿರೋದು, ತಾನು ಸುಮಾರು ದಿನಗಳಾಗಿರೋದು, ಮನೆಗೆ ಹೋಗದೇ ಇರುವಂಥದ್ದು ಯಾವುದರ ಕುರಿತಾಗಿ ಚಿಂತೆ ಮಾಡಲಿಲ್ಲ.
ಬದಲಾಗಿ ಪ್ರವಾದಿಗಳ ಜೊತೆಗೆ ಸೇರಿ ಪ್ರವಾದಿಸಿದನು, ಅಂದರೆ ಆರಾಧಿಸಿದನು ಕರ್ತನೆ. ನಾವು ಕೂಡ ಚಿಂತೆಗಳನ್ನು ಮರೆತು, ದುಃಖಗಳನ್ನು ಮರೆತು ನಿಮ್ಮನ್ನು ಹಿಂಬಾಲಿಸುವಂತೆ ಕೃಪೆಯನ್ನು ತೋರಿಸಿಕೊಟ್ರಪ್ಪ. ಈ ಒಂದು ವಾಕ್ಯದಲ್ಲಿ ಪಾಲು ಹೊಂದಿ ವಾಕ್ಯವನ್ನು ಧ್ಯಾನಿಸಿದಂಥ ಈ ಮಕ್ಕಳ ಮೇಲೆ ಪರಲೋಕದ ಕೃಪಾಶೀರ್ವಾದಗಳು, ಆರೋಗ್ಯ, ಸಮಾಧಾನ, ಉನ್ನತಿ, ಅಧಿಕಾರ, ಅವರ ದೇವರ ಎಲ್ಲ ಹೃದಯದ ವಾಂಛೆಗಳನ್ನು ಪೂರೈಸಿರಿ, ಅಭಿಷೇಕಿಸಿರಿ ಕರ್ತನೆ. ನೀನು ಒಳ್ಳೆಯವನಾದ ಕರ್ತನು, ಇವರನ್ನು ಕಷ್ಟಗಳಿಂದ ತಪ್ಪಿಸಿ ಬಿಡುಗಡೆ ಮಾಡಿ ಕುಟುಂಬದಲ್ಲಿ ಸಮಾಧಾನ ಏರ್ಪಡಿಸು, ವ್ಯಕ್ತಿಗಳ ಮಧ್ಯದಲ್ಲಿ ಅನ್ಯೋನ್ಯತೆಯನ್ನು ಏರ್ಪಡಿಸು. ನೀನು ತಾನೇ ನಮ್ಮನ್ನು ಪರವಶರಾಗಿ ಅಭಿಷಕ್ತರಾಗಿ ಮಾರ್ಪಡಿಸಿಕೊಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತನು, ಅಭಿಷೇಕಿಸುವಾತನು, ಆಶೀರ್ವದಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.